ಯಾನ್ ಮಲ್ತಿನ ಅವು ಇಂಚ ಇಂಚ ಬರುತ್ತೆ.
ನನ್ನ ಫೋನ್ ಒಂದು ಬಿಸ್ಲು. ಏ ಅನ್ನ ಕಾಡಲ್ಲಿ ಒಂದೇ ಹಂಗಿಯ.
ಅವಳ ಹತ್ರ ಇರೋದೇ ಒಂದಂಗಿ, ಎಂತ ಮಾಡೋದು?
ಇಲ್ಲ.
ಎರಡೇ ಅಂಗಿ ವಾರಕ್ಕೆ. ಅಲ್ಲ, ಒಂದು ವಾರಕ್ಕೆ ಒಂದೇ ಅಂಗಿ, ಇನ್ನೊಂದು ವಾರಕ್ಕೆ ಇನ್ನೊಂದು ಅಂಗಿ.
Weekly two dresses.
ಎಲ್ಲಿ ನಾನು ವಾರದಲ್ಲಿ
ಸಂಡೇ ಟು ಥರ್ಸ್ಡೇ ತನಕ ಒಂದು ಡ್ರೆಸ್, ಥರ್ಸ್ಡೇ ಟು ಸಂಡೇ ತನಕ ಇನ್ನೊಂದು ಡ್ರೆಸ್.
ಹೇಳ್ಕೊಳ್ಳಿಕ್ಕೂ ನಾನು
ಅದೆಂತ ಗೊತ್ತುಂಟಾ, ಒಗಿಬೇಕು.
ನಿಧಾನ ಪಾತೇರು, ನಿನ್ನ ಮರ್ಯಾದೆ ಹೇಗೆ ತುಂಬ.
ಏನ ಪೂರ ಬ್ಯಾಚುಲರ್ಸ್ ಪೂರ ಹಾಗೆ.
ನಾನು ಹಾಗೆ ಮಾಡುದು, ನಾನು ಶಿಸ್ತಲ್ಲಿ.
ಅವಳದ್ದು ಹೇಳ್ಬೇಕಾ, ಅವಳದ್ದು ಊಟ ಹೇಳ್ಬೇಕಾ? ತೆಗ್ದು ತೆಗ್ದು ಹಾಕುದು, ಒಗೆಯುವುದಿಲ್ಲ. ಅದು ಯಾವತ್ತು ಒಗಿತದ ಅವಳಿಗೆ ಗೊತ್ತುಂಟು.
ನಾನು ವೀಕೆಂಡ್ ಅಲ್ಲಿ ಹೋಗಿದ್ದೇನೆ.
ಅದುಂಟಲ್ಲ, ಎಲ್ಲ ಡ್ರೆಸ್ ಹಾಕಿ ಹಾಕಿ ಇಡುದು, ಅದು ನೆಕ್ಸ್ಟ್ ಟೈಮ್ ಸಹ ರಿಪೀಟ್ ಮಾಡ್ತಾಳೆ.
ಏತು ಸುಳ್ಳು ಪನ್ಪತೈ.
ತೋಜೋಲ?
ಮುಟ್ಟುದು ಪನ್ನ ಯಾನ್ ವಾರ ವೀಕೆಂಡ್ ಅರ್ಧೋಜಿ ಪಂದೇ.
ಒಗಿತಾಳೆ, ಬಟ್ ಹಾಗೆ ಹಾಗೆ ಇರ್ತಾಳೆ.
ಅಂದ್ರೆ ನಂಗೆ ಬೇರೆ ದಿನ ಎಲ್ಲಿ ಟೈಮ್ ಸಿಗ್ತದೆ? ಬರುದೇ ಬೆಳಿಗ್ಗೆ 7 ಗಂಟೆಗೆ ಹೋದ್ರೆ ಸಂಜೆ 7 ಗಂಟೆಗೆ ಬರ್ತೇನೆ. ಮತ್ತೆ ಎಲ್ಲಿ ಹೋಗಿದ್ದು?
ಪಾಯಸ.
ಇಂಟ್ರಡಕ್ಷನ್ ಕೊಡ್ತಾನೆ ಇಚ್ಚತ್ತ. ಎಲ್ರಿಗೂ ನಮಸ್ಕಾರ.
ಲಡಾಯಿ ಪುರಾಯ ಮಕ್ಕಳು ಇಂಟ್ರಡಕ್ಷನ್ ಹಂಗೆ ಇಂದ ಕೂಡ ಬರ್ಪಿನ ವೇಟ್.
ಎಲ್ರಿಗೂ ನಮಸ್ಕಾರ and welcome back to our YouTube channel.
ಇದು ದೊಂಗಟಾಗ್ತದೆ.
ಅಂದರೆ ಏ ಸಪುರ ತೋಜುದಿಲ್ಲ.
ನಾವು ಸಪ್ರಾನೆ ತೋಜನೆ.
ಇವತ್ತು ನಾವು, ನಾಳೆ ಶಿವರಾತ್ರಿ.
ಈಗ ಕೋಳಿ ತಿಂದು, ಕಬಾಬ್ ತಿಂದು, ಶಿವರಾತ್ರಿಗೆ ಪಾಯಸ, ಸಾವಕ್ಕಿ ಪಾಯಸ, ಕಣ್ಣು ಪಾಯಸ.
ಫಸ್ಟ್ ಫಸ್ಟ್ ಎಲ್ರಿಗೂ ನಮಸ್ಕಾರ and welcome back to our YouTube channel. ಇವಾಗ ನಾವು ಅಡುಗೆ ಮಾಡಿ, ಅಂದರೆ ಪಾಯಸ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ನಾಳೆ ಶಿವರಾತ್ರಿ ಆಗಿರೋದ್ರಿಂದ ಬೆಳಿಗ್ಗೆ ಎದ್ದು ಮಾಡಲಿಕ್ಕೆ ನಂಗಂತೂ ಸಾಧ್ಯ ಇಲ್ಲ. ಯಾಕಂದರೆ ಇವಳು ಕುಂಭಕರ್ಣಿ ಏಳುವುದೇ ಇಲ್ಲ ಆಯಿತಾ. ಬೆಳಿಗ್ಗೆ ಎಲ್ಲ ನಾಳೆ ಮಾಡಿಟ್ಟು ಹೋಗಬೇಕು, ಅದಕ್ಕೆ ಇವಾಗಲೇ ಮಾಡಿಟ್ಟು. ಎಲ್ಲಿ ಮಾಡ್ತೀಯ? ಗುರಾಯಿಸೋದಕ್ಕಿಂತ ಮುಂಚೆ ಹೇಳು, ಎಲ್ಲಿ ಮಾಡ್ತೀಯ?
ನಾ ಮೊನ್ನೆ ಕಾಯಿ ಹೆರೆದು ಕೊಟ್ಟಿದ್ದೇನೆ.
ಎಷ್ಟು ದೊಡ್ಡ ಸಾಧನೆ ಅದು. ಅವಳು ಯಾವಾಗ ಹೇಳುದು? ಅವಳನ್ನ ಏಳಿಸ್ಬೇಕಂದ್ರೆ ನಾನು ಹೇಳ್ತೀನಿ, ಬೆಳಿಗ್ಗೆ 6 ಗಂಟೆಗೆ ಶುರು ಮಾಡಬೇಕು, ವೈಶ್ವ ಏಳು, ವೈಶ್ವ ಏಳು ಅಂತ. ಹೀಗೀಗೆ ಅಲ್ಲಾಡ್ಸಿದ್ರು ಹೇಳುದಿಲ್ಲ. ಆಮೇಲೆ 6:30ಗೆ ಎದ್ದು ಕಾಯಿ ಹೆರೆದು ಕೊಟ್ಲು ಪುಣ್ಯಕ್ಕೆ.
ಅದು ಬೆಳಿಗ್ಗೆ ಹೇಳಲಿಕ್ಕೆ ಆಗುದು, ರಾತ್ರಿ ಬೇಕಾದ್ರೆ ಅವಳು ಎಂತ ಕೆಲಸ ಇಲ್ಲ ಮಾಡಿ.
ನಂಗೆ ರಾತ್ರಿ ನಂಗಾಗಲ್ಲ, ನಂಗೆ ನಿದ್ದೆ ಬರುತ್ತೆ.
ಅದು ಅವಳ ತಪ್ಪು.
ಯಾನ ಅಲ್ಲ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ನ ರಾತ್ರಿ ನಾ ಮಾಡಿಡ್ಲಿಕ್ಕೆ ಆಗ್ತದ? ಎಂತ ಮಾತಾಡ್ತೀಯ? ಫಸ್ಟ್ ವೀಡಿಯೋ ಸಹ ಮಲ್ಪುಗ ವೀಡಿಯೋನೇ ಆಗ್ತದೆ.
ಈಗ ಅಕ್ಷಿ ಬರೋಣ ಫೋನ್. ಹಾ, ಬಲ್ಲ ಬೇಗ.
ಸೊ ನಾವು
ಪಾಯಸ ಇನ್ನೀಗ ಎಲ್ಲನೇ ಹಾಕೋಣ ಗ್ಯಾರಂಟಿ.
ನಾವಿವಾಗ ಪಾಯಸ ಮಾಡ್ತಿದ್ದೇವೆ. ಇಲ್ಲಿ ಸಾಬಕ್ಕಿ ಪಾಯಸ ಮಾಡುವ ಅನ್ಕೊಂಡಿದ್ದೀವಿ, ಗೊತ್ತಿಲ್ಲ. ಇಲ್ಲಿ ನೆನೆಸಿಟ್ಟಿದ್ದೇವೆ. ಒಂದು ಎಸ್, 1 ಗಂಟೆಯಿಂದ 1 ಗಂಟೆ ನೆನೆಸಿಡ್ಬೇಕಂತ ಹೇಳಿದ್ದಾರೆ. ಅದು ಬದಲಿದೆ, ಬದಲಾಗಿ.
ನಂಗೆ ಈಗ ಬಂತ ಹಾಗೆ ಹೇಳಿದ್ದಲ್ಲ, ನಂಗೆ ಈಗ ಬಂದದ್ದು.
ಅಲ್ಲ, ಅವು ಇದು ಆಗಿದೆ, ಅದು 1 ಗಂಟೆ ನೆನೆಸಿಟ್ಟಿದ್ದೇವೆ. ಸೊ ಇವಾಗ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರ್ಕೊಳ್ಬೇಕು. ಅದಾದಮೇಲೆ ಹಾಲು ಆಲ್ರೆಡಿ ನಾವು ಬಿಸಿ ಏನೋ ಮೊಬೈಲ್ ಚಾರ್ಜ್ ಒಂದು ಹಂಚ್ದೀಪನ ಜೊಮ್ ಮುಲ್ಪ ಚೊಂಬ.
ಸಿಕ್ಸ್ ಜೊಂಬಲ್ಲ ವೆಯ್ಟ್ ಅಂತ. ಜೊಂಬಂದ್ರೆ ತುಳುವಲ್ಲಿ ಜೊಂಬು ಬಿಸಿಲು ಬಿಸಿಲಂತ. ಅವಳು ಬಿಸಿಲಿಗೆ ಯಾವ್ದಕ್ಕನ್ನೋದು ಗೊತ್ತುಂಟಾ? ಮೊಬೈಲ್ ಚಾರ್ಜ್ ಇದ್ದಾಳೆ ಅದು. ಈಗ ಇದು ಎಂತ ತೂ ಹಾ ಬೆಂಕಿ ಬಂದು ಈಗ ಅದಕ್ಕೆ ತಾಗಿದ್ರೆ ಇದಾಗ್ತದಲ್ಲ, ಬೆಂಕಿ ತಾಗ್ತದೆ ಅನ್ಬೇಕಾದ್ರೆ ಬಿಸಿಲು ಬೀಳ್ತದೆ ಅಂತ ಹೇಳಿ.
ತೂ ಅಲ್ಲ, ಅಷ್ಟೇ.
ಸಿಕ್ಸ್.
ಈ ಪೋ ಹಾಲು ಆಲ್ರೆಡಿ ಬಿಸಿ ಮಾಡಿಟ್ಟಿದ್ದೇವೆ.
ನಾನು ಮಾಡಿ.
ಅದು ಒಂದು ಮಾಡಿದಾಳೆ, thank god. ಇವಾಗ ಫಸ್ಟ್ ತುಪ್ಪನ
ತುಪ್ಪನ ಬೇಯಿಸೋದು.
ಗೋಡಂಬಿ ಮತ್ತು ದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಳ್ಬೇಕು, ಓಕೆನಾ? ಗ್ಯಾಸ್ ಆನ್ ಉಂಟಾ?
ಗ್ಯಾಸ್ ಆನ್ ಆನ್ ಮಲ್ತೆ ಬೊಕ್ಕ ಪೂರೆಲ್ಲ ಯಾನೆ ಮಲ್ದಿನ.
ಅಯ್ಯೋ, ಸಾರಿ. ನೋಡಿ ಎಷ್ಟು ಚಂದ ಇಟ್ಲು. ಅವಳಿಗೆ ಒಂದು ಪಾತ್ರೆ ಇರ್ಲಿಕ್ಕೆ ಬರಲ್ಲ.
ಏ, ಸುಮ್ಮನೆ ಇರು ಮಾರೆ.
ಬರೋದಿಲ್ಲ ಬರೋದಿಲ್ಲ, ವಿಡಿಯೋ ಫೋಡಿಯೋ.
ಬೊಕ್ಕ ಜನ ನಾನು ಪಂಡ ಯಾರೆಲ್ಲ ಹೆಲ್ಪ್ ಮಾಡ್ದಂತೆ ಗೊತ್ತವಳು. ತಡೆ, ಪೂರ ಓಪನ್ ಮಾಡ್ತದೆ ನೈಟ್ ಉಪ್ಪು.
ಫಸ್ಟ್ ತುಪ್ಪ ಹಾಕಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸ್ನ.
GRB ತುಪ್ಪ ಹಾಕಿ.
<laughs> ಯಾವ ತುಪ್ಪ ಬೇಕಾದರೂ ಹಾಕ್ಬೋದು. ನಾನು ಎಕ್ಕಡಂಜಿ ಗೋಡಂಬಿ ಪಸಂದ್ ಉಂಟದೆಯಾ?
ಇದೆಯಾ? ತುಪ್ಪಗೆ ಎತ್ತು 10 ರೂಪಾಯಿದ ಪ್ಯಾಕ್ ನೀವು ಒಟ್ಟು ಸಸ ನಾವು ಬರಬಲ್ಲ.
ಅವು ಆತು ಪಂಡೊಂದು ಕಮ್ಮಿ ಅಪ್ಪುಜ ಈ ಚೂರು ಐಟು ಉರಿಪದಿತ್ತಂಡ ನೆಕ್ಸ್ಟ್.
ಪಾಯಸ ಎರಡು ಪ್ಯಾಕೆಟ್ ಯಾವ ಮಾಡಿದ್ವಿ?
ಸೊ ಗೋಡಂಬಿ ಹಾಕೊಳ್ತಿದ್ದೇವೆ. ಆಮೇಲೆ
ಐಟ್ ಎಂಕಲ್ಲ ಪಾಜನ ಬಕ್ಕ ಒಂದು ಮಾತ್ರ ಬರೋದು ಐಟ್ ಉಲೈದೇನ ಪಾಡಿ.
ಮತ್ತೆ ದ್ರಾಕ್ಷಿ ಹಾಕು ಒಟ್ಟಿನ ಮಲ್ದಿಜಿಯ.
Six six.
ಅದು ಪಟ ಪಟ ಕಾಯ್ತದೆ.
ಪಟ ಪಟ.
ಬಿಸಿಗೆ ಪರಿಮಳ ತುಲಯ.
ಅವು ತುಪ್ಪ ಯಾವ ಪಾಡ್ದಿನ ನಾನು ಹಾಕಿ, ತುಪ್ಪ ನಾನು ಹಾಕಿದಲ್ಲ, ಹಾಗಾಗಿ ಅದು ಪರಿಮಳ ಜಾಸ್ತಿ ಬರುತ್ತೆ ಅಂತ.
ಲಾಜಿಕ್.
ಇದು ನನ್ನ ಕ್ಲಿಪ್ಪು.
ಮಂಡೆಗೆ ಅರ್ಥ ಆಗುತ್ತೆ. ಸೊ ಇದು
ಸಾಕು, ಇಷ್ಟ ಆಗ್ಬೇಕಷ್ಟೇ. ನಾನು ಅವಳಿಗೆ ಹೇಳಿಕೊಟ್ಟಿದ್ದೇನೆ, ಹಾಗೆ ಮಾಡ್ತಿದ್ದಾಳೆ ಅವಳು.
ಕರೆಕ್ಟ್.
ಖುಷಿ ಆಗ್ತದೆ.
ವೈಶು ಇಲ್ಲ ಅಂದಿದ್ರೆ ಎಂತ ಆಗ್ತಂತ ಗೊತ್ತಿಲ್ಲ. ಸೊ ಇದು ಪೂಜಂದು ಬೌಲ್.
ಅದು ಪೂರ ಮೆನ್ಷನ್ ಮಾಡಬೇಡ, ನನ್ನಂತ ಎಂಥದ್ದು ಇಲ್ಲ.
ಅವಳಿಗೆ ಎಂತ ಇಲ್ಲ.
ನಾ ಬಂದದ್ದು ಲೇಟ್, ಸೊ ನನ್ನದೆಂತ ಇಲ್ಲ.
ಸೊ ಇದನ್ನ ತೆಗೆದಿಟ್ಕೊಳ್ಳೋಣ. ಇವಾಗ ಅಯ್ಯೋ, ಒಂದೊಂದು.
ಅಯ್ಯಯ್ಯೋ, ಅದನ್ನು ಸುಟ್ಟಾಗಿದ್ಲು, ಅದಕ್ಕೆ ಅಣಿಸಿದ್ದು ಆಯ್ತು.
ಅವು ಅಂಡ ಇರತ್ತಲ್ಲ, ಆಯ್ತಾ? ಮಿತ್ತ ದೀನಿ ಅವು ಅಂಟು. ಫಸ್ಟ್ ನೀರು ಪಾಡ್ದು ಕಾಯ್ಪ ಮಾಡೋದಾತ.
ಅದು ನಾನು ಆಗ ಹೇಳಿಕೊಟ್ಟಿದ್ದೆ ಅಲ್ಲ, ಅದ್ರಲ್ಲಿ ಈಗ ನಾನು ಮೆನ್ಷನ್ ಮಾಡೋದಿಲ್ಲ, because ನಾನು ರಿವೀಲ್ ಮಾಡ್ದಂಗೆ ಅದು ರೆಸಿಪಿನ.
ಸೌಂಡ್ ಇಜ್ಜು ನೆತ್ತೆ ಮಲ್ಪುನ ಬೇತೆ ಸೌಂಡ್ ತೋಜೊಂದಿಜ್ಜಿ. ಫಸ್ಟ್ ಏನು ಮಾಡೋಡು ನಿಂಗೆ ನೆನಪು ಉಂಟು.
ಅಯ್ಯಬ್ಬ, ಪಾಯಸ ಮಾಡೋಕೆ ಗೊತ್ತಿಲ್ಲ.
ಫಸ್ಟ್ ನೀರು ಹಾಕುವ. ಸಕ್ಕರೆ ಉಂಡತ್ತ ಉಂಟು.
ಸಕ್ಕರೆ ಜಿಡ ಬೆಲ್ಲ ಉಂಟು.
ಅಪ್ಪ, ಅವಳುಂಟಲ್ಲ, ಮನೇಲಿ ಏಲಂ ಹಾಕಿದ್ದು ಬೆಲ್ಲ ಉಂಟಂತ ಇಷ್ಟು ತಂದಿದ್ದಾಳೆ. ಇದನ್ನೆಂತ ಮಾಡುದು? ಇಡೀ ಇದ್ರಲ್ಲಿ ಉಂಟು. ಮನೇಲಿ 15 ಕೆಜಿ ಬೆಲ್ಲ ತಂದಿದ್ದಾರೆ.
ಹಾಂ, 25 ಕೆಜಿ.
ಇವಾಗ ನಾವು ಇದು ನೆನೆಸಿಟ್ಟಿದ್ದೇವಲ್ಲ, ಇದನ್ನ ಹಾಕೊಳ್ಬೇಕು.
ನಿಂಗೆ ಗೊತ್ತುಂಟು ಹೌದಾ? ನಮ್ಮನೆ ಹಂಗೆ ಮಾಡ್ತಿರಲ್ಲ.
ಬಗ್ಗೆ ಮಲ್ತೊಂದಿತ್ತೆ.
ನಂಗೆ ಗೊತ್ತಿಲ್ಲ.
ತಿಂಪಿನ ಎಂಕ್ಲೆತ್ತಾ?
ಇವಳು ಎಂತ ಹೊಟ್ಟೆ ಹಾಳು ಮಾಡ್ತಾಳೆ. ನಾನು ಒಂದು ಆಸೆಯಲ್ಲಿದ್ದೆ.
ಒಂದು ಫಸ್ಟ್ ನೀರು ಪಾಡ್ದು ಕೊತ್ಪಾವು ನೋಡುವ.
ಅವು ಬೊಕ್ಕ ಆಲ್ರೆಡಿ ಒಂದು ಆಪುಂಡಿಯಾ.
ಅದ್ ಬಟ್ ಅವು ಕೊತ್ಪಾವು ನೋಡಿ ಒಂಚೂರು.
ಏನು ಕೂತು?
ಕೊತ್ಪಾನ್ ಪಂಡ ಬಾಯ್ಲ್ ಬಾಯ್ಲ್ ಮಲ್ತೊಂದು ನೋಡತ್ತ. ಅವು ಮೆತ್ತಗ ಪಿನ್ ಬೊಡ್ಚ.
ಮೆತ್ತಗೆ ಅವು.
ಎನ್ನ ಅಮ್ಮಗೊಂಚು ಕಾಲ್ ಮಲ್ತಕೇನ್ಲ.
ಏ, ಇವಳನ್ನೆಲ್ಲ ಇಟ್ಕೊಂಡು ಪಾಯಸ ಮಾಡಿದೆ. ಶ್ಶೀ.
ಅಮ್ಮ ಕಾಲ್.
ಥೂ, ಇವರೆಲ್ಲ ಅಮ್ಮಂಗೆ ಈಗ ಕಾಲ್ ಮಾಡೋದು.
ಹಲೋ ಅಮ್ಮ, ಜೈದರ ಅಮ್ಮ ಪಾಯಸ ಹೇಳ್ತಾರೆ ಸ್ಪೀಕರ್. ಹಾ ಅಮ್ಮ, ಒಲ್ಲಾರ ಹಾಸ್ಟೆಲ್ ಅತ್ತು. ಒಂದು ಪಾಯಸ ಮಾಡ್ತಾರೆ ಪೋಂಡು ಸಾಬಕ್ಕಿ ಪಾಯಸ, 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 ಸಾಬಕ್ಕಿ ಪಾಯಸ ಮಾಡ್ಕೊಡಣ್ಣ. ಒಂದು ಸಾಬಕ್ಕಿನ ಫಸ್ಟ್ ಬಾಯ್ಲ್ ಮಾಡ್ತಾ ನೋಡಿ. ನೀರು ಹೊತ್ತಿನ ಮಾಡೋಣ. ಅಯ್ಯೋ, ಹಾಕಿ ಆಯ್ತು ಅಷ್ಟೇ. ನೆನೆದಿತ್ತೆ, ನೆನೆದಿತ್ತೆ. ಓಕೆ ಓಕೆ, ಏನು ವಿಸಿಲ್ ಮಾಡ್ಕೊಡ? ಕೊತ್ಪ ಬಾಜನ ಕೊತ್ಪ ಮಾಡ್ಚಾ? ಡೈರೆಕ್ಟ್ ಬಾಲ್ ಮಾಡ್ತಾನೆ. ಹಾ, ಇಜ್ಜಿ ರಜೆ ಇಜ್ಜಿ, ಆಫೀಸ್ ಉಂಡು. ಎಂಕಲ್ ವಿಡಿಯೋ ಮಾಡ್ಕೊಂಡುಂಡು. ಇದು ವಾಯ್ಸ್, ಇದು ವಾಯ್ಸ್ ಬರೋದುಂಟು ವಿಡಿಯೋ. ಬಾಯ್, ಜಾಗ್ರತೆ, ಬಾಯ್ ಬಾಯ್.
ಸಮ ಮಲ್ದೆ ಬಾಯ್ಲ್ ಮಾಡ್ಬೇಕಂತ ಗೊತ್ತಿತ್ತು. ಇವಳು ಅದ್ರ ನಿಮ್ಮ ಮನೇಲಿ ಯಾಕೆ ಬರುದಿಲ್ಲ ಅಂತ.
ನಿನ್ನ ಮಾತ್ರ ಖಾರ ಮಾರಿದೆ, ಎಲ್ಲ ಖಾರಿದ್ದ ಮೂಲು. ಅಯ್ಯಯ್ಯ, ಇವಳು ಮಾಡುದೆಲ್ಲ ಆಯ್ತಾ? ಇದು ಮಾಡುದು ಅದು ಇಷ್ಟು ಚೊಲ್ಲಿದ್ದು, ಇಷ್ಟು ಸಾಬಕ್ಕೆ ಚೊಲ್ಲಿದ್ದು, 20 ರೂಪಾಯಿ ಸಾಬಕ್ಕೆ. ಸಿಟ್.
ಗ್ಯಾಸ್ ಆನ್ ಮಾಡ್ಕೊ.
ಇದ್ರೊಳಗೆ ಹಾಕೋಲ್ಲ.
ಶೀ, ಈ ನರಕ ಕಟ್ಟು ವಿಡಿಯೋ ಆಫ್ ಮಲ್ತು ಬಾಡ.
ಅವಳು ಹೇಳಿದ್ದು ಕೇಳಿತ್ತಲ್ಲ, ವಿಡಿಯೋ ಆಫ್ ಮಾಡಿ ಹಾಕ. ನಾ ಬಿಸಾಕಿದೆ ಆಯ್ತಾ, ನಾ ಒಳ್ಳೆಯವಳು. ಇವಳು ಹೇಳಿದ್ದು ಹಾಕುದಾದ್ರೆ ಹಾಕು, ವಿಡಿಯೋ ಆಫ್ ಮಾಡಿ ಹಾಕಂತ. ಹಾಂ.
ನೀರು ಮಸಾಲ ಅದು ಎಂತ ನೀನು ಖಾಲಿ ಮಾಡೋದು? ಇದು ಇವಾಗ ನೀರು ಫಸ್ಟ್ ರೆಸಿಪಿ ಬಂತೆ. ಹಾಂ, ಗೋಡಂಬಿ ಮತ್ತು ದ್ರಾಕ್ಷಿನ ಒತ್ತಿಟ್ಕೊಂಡ್ವಾ. ಇವಾಗ ನೀರು ಇಟ್ಟು, ನೀರು ಬಾಯ್ಲ್ ಆದಮೇಲೆ ನೆನೆಸಿಟ್ಟಿದ್ದು ಸಾಬಕ್ಕಿನ ಹಾಕಬೇಕು. ಅದು ಈ ಕಡೆ ಮೆಲ್ಟ್ ಆಗತ್ತು, ಅದು ಹಾಕಬೇಕು. ಆಮೇಲೆ ಆಮೇಲೆ ಎಂತ ಮಾಡಬೇಕು ಆಮೇಲೆ ಹೇಳ್ತೇವೆ.
ಇವಾಗ ಆಯಿತು, ಸ್ವಲ್ಪ ಇದು ಬೇಯ್ತಾ ಉಂಟು.
ಇಷ್ಟ ಆಗಿದೆ ಅದು full white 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 ಅಲ್ಲ.
ಕಣ್ಣು ಕಣ್ಣು ಥರ.
ಮೆತ್ತಗೆ ಆಗಬೇಕು, ಬದಲ್ಬೇಕು. ಈಗೇನು ಬಂದ್ಬಿರಿ ಕನ್ನಡ?
ಬದಲುವುದು ಬದಲುದು ಕನ್ನಡ ವರ್ಡ್ ನೀವೇ ಹೇಳಿ, ಸಾರಿ, ನಮಗೆ ಗೊತ್ತಿಲ್ಲ.
ಅಂದರೆ ಗೊತ್ತಾಯ್ತಲ್ಲ, ವೈಟ್ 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 ಅಂತ ಏನು ಬಂತು? ತಂಪಿನ ಬೀಜ.
ಬೇಯಬೇಕು.
ಬೇಯಬೇಕು, ಬಟ್ ಅವು ಯಾಕೇನು ಅನ್ಬೇರು ಬೋತಲ್ನಾಗ.
ಅದು ನೀರನ್ನು ಹೀರಿಕೊಂಡು ತನ್ನ, ಬೇಡ.
ಬಂದು ಕೂಡ ಬಂದು.
ಅದು ನೀರನ್ನೆಲ್ಲ ಹೀರಿಕೊಂಡು ತನ್ನ ಶಕ್ತಿಯನ್ನು ಹೀಗೆ ಮಾಡಿಕೊಂಡು ಅದು ಉಬ್ಬುತ್ತದೆ. ಅದಕ್ಕೆ ಬದಲುದಂತ ಹೇಳುದು ಅಷ್ಟೇ.
ಕರ್ಮನಿಂದ ಈ ಕಳ್ಳಿ ಮರಿಲಿ ಅರ್ಧಕ್ಕರ್ಧ ಖಾಲಿ ಇತ್ತು ನೋಡಿ, ಅಲ್ಲಿಗಷ್ಟು ಐದು ಗೋಡಂಬಿ ಉಳ್ದಿದೆ. ಅಯ್ಯೋ ದೇವರು. ಸೊ ಪೂಜಾಕೃತೆ ಸರ್ಪ್ರೈಸ್ ಆಪನತ್ತ ಪಾಯಸ ಮಾಡಿದ.
ಏ, ಪಾಯಸ ಮಾಡಿರು.
ಎಂಚ ಎಂಚ ಮಲ್ಪ ದೋಷ ಮಲ್ಪ.
ಏ, ಪಾಯಸ ಮಾಡಿದ್ದು ನಾವು ಹೇಳ್ತಾಳೆ ಅವಳು ಅಷ್ಟೇ. ಮತ್ತು ಅಷ್ಟೇ, ತುಂಬ ಎಕ್ಸ್ಪ್ರೆಷನ್ ಕೊಡಲಿಕ್ಕೆ ಅವಳು ಪ್ರಗತಿ ಅಲ್ಲ.
ಪ್ರಗತಿ ಹೇಗೆ ಮಾಡ್ತಾರೆ ಗೊತ್ತುಂಟ? ಏ, ಪಾಯಸ ಮಾಡಿದನು ಅಂತಾಳೆ.
ಏನಾಗ್ತದೆ? ಕಬಾಬ್ ತಿನ್ನಕ್ಕೆ ನಾನು ಹಾಕಲ್ಲ. ಅವು ನಾನೆಲ್ಲ ಒಂದೇ ಏತ್ ಪೊರ್ತಿಗೆ ತೊಂಬ ನಮ್ಮ ಕೂಡ ಕಾಲ್ ಮಾಡ್ಪುನಾ.
ಅಮ್ಮ ಜೊತೆ ಇಜ್ಜಿಂಡ ಒಂದು ಇದೆಂತ ಮಾಡು ಗೊತ್ತುಂಟಾ? ಐಟಮ್ ಮಾಡುವ. ಇದು ಬೆಳಿಗ್ಗೆವರೆಗೆ ಹಾಗೆ ಒಂದು ಸ್ವಲ್ಪ ಬೇಯ್ತಾನೆ ಇರಲಿ. ನಾಳೆ ಬೆಳಿಗ್ಗೆ ಈಗ ಪಾಯಸ ಮಾಡುವ. ಪಾಯಸಕ್ಕೆ ನಾಳೆ ಬೆಳಿಗ್ಗೆ ಹಾಕುವ ಅದನ್ನು, ಶಿವರಾತ್ರಿ ಲೆಕ್ಕ.
ರಾತ್ರಿ ತನಕ ಇದು ಹಿಂಗೆ
ಹಾಂ, ರಾತ್ರಿ ತನಕ ಬೇಡ, ಅದು ಕರೆಕ್ಟೇ ಹೋಗ್ತದೆ.
ಸುಮ್ಮನೆ ಅಷ್ಟು ಗೊತ್ತುಂಟಲ್ಲ.
ಹ್ಞೂ.
ಇದು ಎಷ್ಟೊತ್ತು ತಗೊಳ್ತದೆ ಬೇಯಲಿಕ್ಕೆ?
ಈ ಸಂಚಿಡು ಪಾಯಸಕ್ಕಿನ ಮತ್ತೆ ಬೋಡ್ತಲ್ಲ ಅವು ಪಾಡು.
ಪಾಯಸಕ್ಕೆ ಎಂತ ಇಲ್ಲ, ಹಾಲಿಗೆ ಇದನ್ನು ಹಾಕಿದ್ರಾಯ್ತು, ಗೋಡಂಬಿ ದ್ರಾಕ್ಷಿ ಹಾಕಿ ಸಕ್ಕರೆ ಹಾಕಿದ್ರೆ ಮುಗೀತು.
ಅಷ್ಟೇನಾ?
ಮತ್ತೆ ದೊಡ್ಡ ಮಹಾವಿದ್ಯೆ ನಾವು ಮೊನ್ನೆ ಶಾವಿಗೆ ಪಾಯಸ.
ಇದು ನೋಡಿ, ಇದು ಅವಳ ಕೆಲಸ. ಆಫೀಸಲ್ಲಿ ಸಹ ಮಾಡುದು, ಇಲ್ಲಿ ಸಹ ಮಾಡುದು, ಅದ್ರ ಮಿಡ್ಲಲ್ಲಿ ಇದೊಂದು ಪಾಯಸ ಎಲ್ಲ ಹಮ್ಮಿಕೊಳ್ಳುದು. ಮತ್ತೆ ಊರಿಗಿಲ್ದದ್ದು ಕೆಲಸ ಎಲ್ಲ.
ಅವಳಿಗೆ ಗೊತ್ತುಂಟು ನನಗೆ ಅಷ್ಟು ಕೆಲಸ ಉಂಟಂತ. ಒಂದು ಹೆಲ್ಪ್ ಮಾಡ್ತಾಳ ನೋಡಿ. ಅಪ್ಡೇಟ್ ಒಂದು ವಿಡಿಯೋ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ.
ಹಾಂ.
ಹೆಲ್ಪ್ ಮಾಡ್ತಾರೆ, ಅದು ಒಂಚೂರು ಹೆಲ್ಪ್ ಮಾಡ್ತಾಳೆ.
ಕೊರಿಯನ್ ಸೌಂಡ್ ಪಸಂಬ ನೀ ಕಾತು ಬಂಗ ಅಪ್ಪಣದ ಇಟ್ಕೊಂಡಾಯ್ತು, ಹೆಲ್ಪ್ ಮಾಡಿದ್ದು.
ಕದಿ ಅವಲ್ಲಿ ಕರೆಂಟ್ ಒಬ್ಬ ಗಾಡಿ ಬರ್ತಾರೆ ಉಂಟು. ಒಂದು ನನ್ನೆಲ್ಲ ಬೇಯೋಡತ್ತ ಆಣತ್ತ ಆಲ್ಮೋಸ್ಟ್.
One eternity later.
ಕುದಿಲಿ, ಅಂದರೆ ಬಿಸಿ ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಇವಾಗ ಇದು ಹಾಕೊಳ್ತಿದ್ದೇನೆ.
ಸಾಬಕ್ಕಿ ಕಣ್ಣು ಕಣ್ಣು ಹಾಕೊಳ್ಳೋದು. ಏ, ಅಷ್ಟೇನಾ?
ಇನ್ನೆಂತ ಮಾಡಬೇಕು?
ಸಕ್ಕರೆ ಬೇಡ. ಏ ಪೂಜೆ ಹಾಕ.
ಸ್ವಲ್ಪ ಸ್ಲೋ ಇಟ್ಕೊಂಡಿದ್ದೇನೆ ನಾನು. ಈಗ ಸಕ್ಕರೆ ಹಾಕೊಳ್ತೀನಿ. ಅಯ್ಯೋ, ಕೈ ತೆಕ್ಕೊಳ್ಳಲ್ಲ. ಈಗ ಸಕ್ಕರೆ ಹಾಕೊಳ್ತಿದ್ದೇನೆ. ಆಮೇಲೆ ಬೇಕಾದ್ರೆ ಸಾಕು. ಆಮೇಲೆ ಗೋಡಂಬಿ ದ್ರಾಕ್ಷಿ ಉಳ್ದಿದ್ದು ನೋಡಿ ಲಾಸ್ಟಿಗೆ ಇಷ್ಟು.
ಅವಳೇ ತಿಂದ.
ಓ, ನಾನೇ ತಿಂದಿದ್ದು ಕೂತ್ಕೊಂಡು. ತುಪ್ಪ ತುಪ್ಪ ಅಂತ ಬಂತು.
ಏ ಮೂಲು ತಿನ್ನದ.
ಇದು ಅದ್ರಲ್ಲಿ ಸ್ವಲ್ಪ ತುಪ್ಪ ಇತ್ತು, ಅದಕ್ಕೆ ವೇಸ್ಟ್ ಆಗ್ಬಾರ್ದಂತ.
ಇದರಲ್ಲಿ ಸಹ ಉಂಟು, ನಿಮಗೆ ತೋರ್ತುಂಟಲ್ಲ. ಹಾಂ, ಆಯ್ತು.
ಅಂದ್ರೆ ನಾವು ಜಿಪ್ಪುಣರ್ ಅಂತ ಅನ್ಕೊಳ್ಬೇಡಿ.
ಜಿಪ್ಪುಣರೇ.
ಆದ್ರೂ ಜಿಪ್ಪುಣರೇ.
ಈ ಒಂದು ಸ್ಪೂನ್ ಪಾಡುಗನ ಚೂರುಂಟು ತುಪ್ಪ.
ಈ ನಮನಿ ಕಂಜು ಸಾಕು ಬರ್ತಿದೆ.
ಅದು ಸಕ್ಕರೆ ಉಂದಾವಡಿಯ ಕರಗಡೆ. ಅವು ಇಂಕ್ ಮುಂಚೆ ತೂಯ್ಲಕ ಉಂಡಿಯಾ ಗೋಡಂಬಿ ಕರೆಂಟ್ ಗೊತ್ತು ಮತ್ತೆ. ಶಾಬಕ್ಕಿ ಪಾಯಸ ರೆಡಿ. ಇದು ಹಾಲು ಪಾಯಸ ಆಯ್ತಾ? ಶಾಬಕ್ಕಿ ಪಾಯಸ.
ತಡಿ, ಅದು ಇದಾಗುದು ಬೇಡವಾ? ಸ್ವಲ್ಪ ಗಟ್ಟಿ ಆಗ್ಲಿ.
ಕೆನೆ ಮತ ಪಾಡುರ್ಚಿಯ.
ಎಂಕೆನೆ ಬೋಡಿಯಾ.
ಪರ್ತಿನ್.
ರೆಡಿ, ಶಾಬಕ್ಕಿ ಪಾಯಸ ರೆಡಿ. ನಾ ಮಲ್ಕೊಳ್ಳ.
ತಡಿ ನೀನು, ಅದು ಸ್ವಲ್ಪ ಗಟ್ಟಿ ಆಗಲಿ. ಅದಕ್ಕೆ ಅದಾದಮೇಲೆ ಪಾಯಸ ರೆಡಿ ನಾಳೆಗೆ.
ಏಳು ಈಗ ಟೇಸ್ಟ್ ನೋಡ್ತಾಳು.
ಸಕ್ಕರೆ ಸರಿ ಉಂಟು ನೋಡಿ, ಉಪ್ಪು ಹಾಕಿಲ್ಲ ಸ್ವಲ್ಪ.
ಒಂದು ಚಮಚ ಉಪ್ಪು.
ಒಂದು ಚಮಚ ಅಲ್ಲ, ಚಿಟಿಕೆ ಅಷ್ಟು ಉಪ್ಪು ಹಾಕೊಳ್ಳಿ.
ಚೂರು ಮ್ಯಾಗಿ ಮಸಾಲ ಮಾಡು.
ಅವಳಿದೊಂದು ಮ್ಯಾಗಿ ವಿಡಿಯೋ ಉಂಟು, ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೇನೆ, ಆಯ್ತಾ?
ಏನು ಮಾಡ?
ಮ್ಯಾಗಿಗೆ ಪುಳಿಯೋಗರೆ ಪೌಡರ್, ಪಲಾವ್ ಪೌಡರ್ ಎಲ್ಲ ಹಾಕಿ
ಅವು ಎನ್ನ ಸ್ಟೈಲ್ ಹೆಂಗೆ ಇಷ್ಟ ಆಪುಂಡು. ಜೈ, okay, done, good night.
ಎಲ್ರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ hit like, share and subscribe. Thank you for watching. Bye, have a great day.